Hi friends, welcome to Learning Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು hescomನ ಒಂದು ಫೈನಲ್ ರಿಸಲ್ಟ್ ಯಾವಾಗ ಬರಬಹುದು ಎಂಬುದರ ಬಗ್ಗೆ ಮಾತಾಡ್ತಾ ಹೋಗೋಣ. ಮೊದಲಿಗೆ ಬಂದುಬಿಟ್ಟು ಅದರ ಒಂದು Nimams Medical ಬಂದುಬಿಟ್ಟು ಇನ್ನೂ ಸಹ ಕಂಪ್ಲೀಟ್ ಆಗಿಲ್ಲ. ಓಕೆ, ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ನೋಡಿದಾಗ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳು 24ರವರೆಗೂ ಇದೆ. ಫೆಬ್ರವರಿ 24ರವರೆಗೂ ನಿಮಾಮ್ಸ್ನಲ್ಲಿ ಯಾರೆಲ್ಲ PWD candidates ಇದ್ದಾರೋ ಅವರೆಲ್ಲರಿಗೂ ಮೆಡಿಕಲ್ ನಡೀತಾ ಇದೆ. ಈ ಮೆಡಿಕಲ್ ಮುಗಿದ ನಂತರ ನಿಮ್ಮೊಂದು ರಿಸಲ್ಟನ್ನು ಬಿಡ್ತಾರೆ. ಫೆಬ್ರವರಿ 24 ಅಂತಂದರೆ ಇನ್ನು 4 ದಿನ, ಈ ಒಂದು ತಿಂಗಳಲ್ಲಿ ಇನ್ನು 4 ದಿನಗಳ ಕಾಲ ಅವಕಾಶ ಇರ್ತದೆ ಸ್ನೇಹಿತರೆ. 24ಕ್ಕೆ ಮುಗಿದ ನಂತರ ಎಷ್ಟು ದಿನ, ಎಷ್ಟು ಟೈಮ್ ತೊಗೋಬೋದು ಅಂತ ನೋಡಿದಾಗ hescomನಲ್ಲಿ ಟೋಟಲ್ ಹುದ್ದೆಗಳು ಬಂದ್ಬಿಟ್ಟು 600 ಹುದ್ದೆಗಳಿವೆ. ಓಕೆ, 600ಕ್ಕೂ ಹೆಚ್ಚು ಹುದ್ದೆಗಳು hescomಲ್ಲಿ ನೀವು ನೋಡ್ಬೋದು. ಓಕೆ, ಮೆಸ್ಕಾಮ್ಗಿಂತ ಹೆಚ್ಚು ಹುದ್ದೆಗಳು hescomಲ್ಲಿ ಇರುವಂಥದ್ದನ್ನು ನೀವು ಗಮನಿಸ್ಬೋದು. ಬಟ್ ಇದರ ಒಂದು ರಿಸಲ್ಟ್ ನೋಡಿದಾಗ ಎಕ್ಸ್ಪೆಕ್ಟೆಡ್ ಆಗಿ ಎಷ್ಟು ದಿನ ಟೈಮ್ ತೊಗೋಬೋದು ಅಂತಂತಂದರೆ ಸರಿಸುಮಾರು ಮಾರ್ಚ್ ತಿಂಗಳು ಪೂರ್ತಿ ನಿಮ್ಮ ರಿಸಲ್ಟ್ ಬರಲ್ಲ. ಓಕೆ, ಮಾರ್ಚ್ ತಿಂಗಳು ಪೂರ್ತಿ ಬರಲ್ಲ. ಏಪ್ರಿಲ್ ತಿಂಗಳಲ್ಲಿ ಅದು ಯಾವಾಗಪ್ಪ ಅಂತಂತಂದರೆ ಮಿಡಲ್ಲು ಸಹ ಆಗ್ಬೋದು, ಅಥವಾ ಲಾಸ್ಟ್ ಮೇ ಫಸ್ಟ್ ವೀಕ್ ಅಥವಾ ಏಪ್ರಿಲ್ ಲಾಸ್ಟ್ ವೀಕ್ ಅಲ್ಲಿವರೆಗೂ ಸಹ ಹೋಗುವಂಥ ಚಾನ್ಸಸ್ ಇದೆ. ನಿಮ್ಮೊಂದು ರಿಸಲ್ಟು ಏಪ್ರಿಲ್ವರೆಗೂ ಸಹ ಹೋಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಒಂದು ರಿಸಲ್ಟ್ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆ ಲೇಟ್ ಆಗುತ್ತೆ ಅಂತಂತಂದರೆ ಇನ್ನೂ ಸಹ Nimams Medicalೇ ಮುಗಿದಿಲ್ಲ ನಮ್ಮದು. ಈಗ ಬೆಸ್ಕಾಮ್ ಮೆಸ್ಕಾಮ್ ನೋಡಿದಾಗ ಬೆಸ್ಕಾಮ್ದು ನಿಮಾಮ್ಸ್ ಮುಗಿದು 2 ತಿಂಗಳಾಯಿತು. 2 ತಿಂಗಳಾದರೂ ಸಹ ಇನ್ನೂ ರಿಸಲ್ಟ್ ಪ್ರೊಸೆಸ್ನಲ್ಲಿದೆ. ಅಂದರೆ ಬರುತ್ತೆ, ಇನ್ನೊಂದು 15 ದಿನ ಅಥವಾ 20 ದಿನದಲ್ಲಿ ಬರುತ್ತೆ ಅದರ ಒಂದು ರಿಸಲ್ಟು ಸಹ. ಬಟ್ ಮೆಸ್ಕಾಮ್ದು ಸಹ 1 ಮಂತ್ ಆಗ್ತಾ ಬಂತು. 24 ಆದರೆ, ಫೆಬ್ರವರಿ 24 ಆದರೆ ಅದು ಸಹ 1 ಮಂತ್ ಆಗುತ್ತೆ. ಬಟ್ ಅವುಗಳೇ ಇನ್ನು ಮೆಸ್ಕಾಮ್ನೇ ತಗೊಳ್ರಿ ನೀವು, ಅದೇ 2ರಿಂದ 3 ತಿಂಗಳು ತಗೋತಾ ಇದೆ ರಿಸಲ್ಟ್ ಬರೋದಕ್ಕೆ, 2 ತಿಂಗಳ ಮೇಲೆ ತೊಗೊಂತು ಅಂದಾಗ ಇದು ಸಹ 600 ಹುದ್ದೆಗಳಿವೆ. ಹಂಗೆ ನೋಡಿದಾಗ ಮಾರ್ಚ್ ಏಪ್ರಿಲ್ 2 ತಿಂಗಳು ಸಹ ತೊಗೋಬೋದು.
ಬಂದರೆ ಏಪ್ರಿಲ್ ಲಾಸ್ಟ್ ವೀಕ್ ಅಥವಾ ಮೇಯಲ್ಲಿ ನಿಮ್ಮ ರಿಸಲ್ಟನ್ನು ನೋಡ್ಬೋದು ಸ್ನೇಹಿತರೆ. ಮೇವರೆಗೂ ಸಹ ಹೋಗುವಂಥ ಚಾನ್ಸಸ್ ಇದೆ. ಯಾವುದು ಈ ಒಂದು hescomನ ಒಂದು ರಿಸಲ್ಟು. ಹಾಗಾಗಿ ಏಪ್ರಿಲ್ ಮೇ ಈ ಒಂದು ತಿಂಗಳುಗಳಲ್ಲಿ ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಏಪ್ರಿಲ್ ಲಾಸ್ಟ್ ಆಗ್ಬೋದು ಅಥವಾ ಮೇ ಫಸ್ಟ್ ವೀಕ್ ಆಗ್ಬೋದು. ಇಷ್ಟು ಲೇಟ್ ಆಗುವಂಥ ಚಾನ್ಸಸ್ ಇದೆ ನಿಮ್ಮ ಒಂದು ರಿಸಲ್ಟ್ ಬರೋದಕ್ಕೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ವೇಟ್ ಮಾಡಿ, ಇಲ್ಲ ಅಂತಂದರೆ ಬೇರೆ ಪರೀಕ್ಷೆಗಳಿಗೂ ಸಹ ತಯಾರಿ ನಡೆಸಿ ಅಂತ ಹೇಳ್ತಾ, ಪ್ರತಿಯೊಬ್ಬರೂ ಸಹ ನಿಮ್ಮ ಒಂದು ಒಪಿನಿಯನನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching Learning Academy Kannada YouTube channel.